ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಭವಿಷ್ಯವಿಲ್ಲ ಅಂತ ಹೇಳ್ತಾರೆ. ನಿಜಕ್ಕೂ ಇದು ಸತ್ಯ ಅಂತ ಅನ್ಸುತ್ತೆ. ಈ ಗಾದೆ ಮಾತನ್ನ ಸುಮ್ನೆ ಸುಮ್ನೆ ಬರ್ದಿರಲ್ಲ ದೊಡ್ಡೋರು. ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ನಿಜವಾಗ್ಲೂ ಭವಿಷ್ಯವಿಲ್ಲ ಅಂತಾನೆ ಅನ್ಸುತ್ತೆ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇಲ್ಲೊಂದು ಪ್ರಕರಣ ನಿಜಕ್ಕೂ ಪೊಲೀಸರಿಗೆ ಬೆಚ್ಚಿ ಬೀಳಿಸಿತ್ತು. 2021 ಡಿಸೆಂಬರ್ 15 ಚಂಡೀಗಢದಲ್ಲಿ ಈ ಒಂದು ಘಟನೆ ನಡೆಯುತ್ತೆ. ಇದರಿಂದ ಪೊಲೀಸರು ಕೂಡ ಬೆಚ್ಚಿ ಬಿದ್ದು ಹೋಗ್ತಾರೆ. ಇಂಥ ಸುಳ್ಳನ್ನ ಹೇಳಿ ಹೇಗೆ ಜೀವನ ಮಾಡ್ತಾರಪ್ಪ ಇವರು ಅಂತ ಅನ್ನುವಷ್ಟು ಪೊಲೀಸರು ತಲೆ ಕೆಡಿಸ್ಕೊಳ್ತಾರೆ, ಹಾಗೆ ಬೆಚ್ಚಿ ಬೀಳ್ತಾರೆ. ಹಾಗಾದ್ರೆ ನಿಜಕ್ಕೂ ಛತ್ತೀಸ್ಗಢ ಹಾಗೂ ಹರಿಯಾಣದಲ್ಲಿ ಏನ್ ನಡೀತು ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಅನ್ನ ನೋಡೋದಾದ್ರೆ, ಒಂದು ಉದ್ಯಮಿ ಇರ್ತಾನೆ, ಆತನ ಹೆಸರು ವಿನೋದ್ ಅಂತ ಹೇಳಿ. ತುಂಬಾ ಚೆನ್ನಾಗಿ ಸುಖ ಸಂಸಾರವನ್ನ ಮಾಡ್ತಾ ಇರ್ತಾನೆ. ಅವನ ವೈಫ್ ನಿಧಿ ಅಂತ ಹೇಳಿ ಅವ್ರ ಜೊತೆ ಆರಾಮಾಗಿ ಇರ್ತಾರೆ. ಆದ್ರೆ ಅದೊಂದು ದಿನ 2021 ಡಿಸೆಂಬರ್ 15 ಈ ಒಂದು ಡೇಟ್ ಅಲ್ಲಿ ಆತ ಸಾವಿಗೀಡಾಗ್ತಾನೆ. ಆತನನ್ನ ಹತ್ಯೆ ಮಾಡಲಾಗತ್ತೆ, ಗುಂಡಿಕ್ಕಿ ಕೊಲ್ಲಲಾಗತ್ತೆ. ಯಾರಿದು ಗುಂಡಿಕ್ಕಿ ಕೊಂದಿದ್ದು ಅಂತ ಪೊಲೀಸರು ಆಗ ತನಿಖೆಯನ್ನ ಶುರು ಮಾಡ್ತಾರೆ. ಉದ್ಯಮಿಯಾಗಿದ್ದ ಈತ ವಿನೋದ್, ಆತನ ತನಿಖೆ ತುಂಬಾ ಜೋರಾಗಿ ನಡೀತಾ ಇತ್ತು. ತನಿಖೆಯನ್ನ ಮಾಡ್ಬೇಕಾದ್ರೆ ಆತನ ಹೆಸರು ದೇವ್. ದೇವ್ ಎನ್ನುವಂತಹ ವ್ಯಕ್ತಿ ಡೈರೆಕ್ಟ್ ಪೊಲೀಸ್ ಸ್ಟೇಷನ್ಗೆ ಬಂದು, ನಾನೇ ಅಪ್ಪ ವಿನೋದನ್ನ ಕೊಲೆ ಮಾಡಿದ್ದು, ಅರೆಸ್ಟ್ ಮಾಡಿ ಅಂತ ಕೇಳ್ಕೊಂತಾರೆ. ಆರೋಪಿಯೇ ಬಂದು ಪೊಲೀಸ್ ಠಾಣೆಯಲ್ಲಿ ತಾನೇ ಆರೋಪಿ ಅಂತ ಹೇಳಿದ ಮೇಲೆ ತನಿಖೆಯನ್ನ ಮೊಟಕುಗೊಳಿಸುವಂತಹ ಪರಿಸ್ಥಿತಿ ಪೊಲೀಸರಿಗೆ ಬಂದು ಒದಗುತ್ತೆ. ಆತ ಯಾಕಾಗಿ ತಾನೇ ಕೊಲೆ ಮಾಡಿದ್ದು ಅಂತ ಸರೆಂಡರ್ ಆದ ಅನ್ನೋದು ಕುತೂಹಲ ಮೂಡುತ್ತೆ ಪೊಲೀಸರಿಗೆ. ಪೊಲೀಸರು ತನಿಖೆಯನ್ನ ಶುರು ಮಾಡ್ತಾರೆ. ಯಾಕಪ್ಪ ಪ್ರಶ್ನೆಗಳನ್ನ ಕೇಳ್ತಾರೆ. ಯಾಕಪ್ಪ ನೀನ್ ಕೊಲೆ ಮಾಡ್ದೆ, ಏನಿತ್ತು ಅವನಿಗೆ ನಿನಗೆ ದ್ವೇಷ, ವಿನೋದ್ನನ್ನ ಸಾಯಿಸುವ ಅವಶ್ಯಕತೆ ಅನಿವಾರ್ಯತೆ ಏನಿತ್ತು ನಿನಗೆ ಅಂತ ಪೊಲೀಸರು ಪ್ರಶ್ನೆಗಳನ್ನ ಕೇಳೋಕೆ ಶುರು ಮಾಡ್ತಾರೆ. ಆಗ ದೇವ್ ಹೇಳ್ತಾನೆ, ದೇವ್ ಮಾಡಿರುವಂತಹ ಅಥವಾ ಕಟ್ಟಿರುವಂತಹ ಕಥೆಯನ್ನ ದೇವ್ ಪೊಲೀಸರ ಮುಂದೆ ಹೇಳ್ತಾ ಹೋಗ್ತಾನೆ. ದೇವ್ ಹೇಳ್ತಾನೆ, ಒಂದಿಷ್ಟು ತಿಂಗಳ ಹಿಂದೆ ನಾನು ಆಕ್ಸಿಡೆಂಟ್ ಮಾಡಿದ್ದೆ, ನಾನೊಬ್ಬ ಟ್ರಕ್ ಚಾಲಕ, ಆಕ್ಸಿಡೆಂಟ್ ಮಾಡಿದ್ದೆ ಆತನಿಗೆ. ಆತ ಅಂದ್ರೆ ವಿನೋದ್ನಿಗೆ ಆಕ್ಸಿಡೆಂಟ್ ಮಾಡಿದ್ದೆ, ಗಂಭೀರ ಗಾಯಗಳಾಗಿತ್ತು ವಿನೋದ್ಗೆ. ನಾನು ಸೆಟ್ಲ್ಮೆಂಟ್ ಮಾಡ್ಕೊಳ್ಳೋಣ ಬಾಪ ಅಂತ ಕರೆದೆ, ಆದ್ರೆ ವಿನೋದ್ ತಾನು ಬರಲ್ಲ ಸೆಟ್ಲ್ಮೆಂಟ್ಗೆ ಅಂತ ಹೇಳ್ತಾನೆ. ಏನು ಇದ್ರೂ ಕೂಡ ಕೋರ್ಟ್ಗೆ ಬನ್ನಿ, ಕೋರ್ಟಲ್ಲೇ ಮಾತಾಡ್ಕೊಳ್ಳೋಣ ಅಂತ ಹೇಳ್ತಾನೆ. ಇದಕ್ಕೆ ನನಗೆ ಕೋಪ ಬರುತ್ತೆ. ಕೋಪ ಬಂದಿರೋ ಕಾರಣಕ್ಕೋಸ್ಕರ ಆತನಿಗೆ ಸ್ಕೆಚ್ ಹಾಕಿದ್ದೆ. ಆ ಟೈಮ್ 2021 ಡಿಸೆಂಬರ್ 15ಕ್ಕೆ ಬಂತು, ನಾನು ಗುಂಡಿಕ್ಕಿ ಸಾಯಿಸಿದೆ. ಇದೇ ನನ್ನ ಮತ್ತೆ ವಿನೋದ್ ನಡುವೆ ಇರುವಂತಹ ದ್ವೇಷ ಅಂತ ಒಪ್ಕೊಳ್ತಾನೆ. ಪೊಲೀಸರಿಗೆ ಮೋಟಿವ್ ಏನು ಅಂತ ತಿಳಿಯುತ್ತೆ. ಸೊ ಮೋಟಿವ್ ಏನು ಅಂತ ತಿಳಿದ ಮೇಲೆ ಅವರು ಕೇಸನ್ನ ಅಲ್ಲಿಗೆ ಕ್ಲೋಸ್ ಮಾಡ್ತಾನೆ. ಇವನೇ ಆರೋಪಿ ಅಂತ ಇವನಿಗೆ ಶಿಕ್ಷೆಯನ್ನ ಕೊಡಿಸೋಕೆ ಮುಂದಾಗ್ತಾರೆ. ಇದೇ ಒಂದು ಗ್ಯಾಪ್ ನಲ್ಲಿ IPC ಅಧಿಕಾರಿಗಳಾಗಿರುವಂತಹ ಅಜಿತ್ ಸಿಂಗ್, ಅವ್ರ ಹೆಸರು ಬಂದ್ಬಿಟ್ಟು ಅಜಿತ್ ಸಿಂಗ್ ಅವರಿಗೆ ಅನ್ನೋನ್ ಪರ್ಸನ್ ಒಬ್ಬ ಮೆಸೇಜ್ ಮಾಡ್ತಾ ಇರ್ತಾನೆ, ನನ್ನ ಅಣ್ಣನ ಕೊಲೆಯಲ್ಲಿ ಏನೋ ಗೋಲ್ಮಾಲ್ ನಡೆದಿದೆ, ಈಗ ಯಾರೋ ಬಂದು ತಗ್ಲಾಕೊಂಡಿದಾನಲ್ಲ ದೇವ್ ಅಂತ, ಆತನ ಮೇಲೆ ಡೌಟ್ ಇದೆ. IPS ಅಧಿಕಾರಿ ಅಜಿತ್ ಸಿಂಗ್ ಅವರೇ, ನಿಜಕ್ಕೂ ತನಿಖೆಯನ್ನ ಮಾಡಿ ನೀವು ಸತ್ಯಾಸತ್ಯತೆಗಳನ್ನ ತಿಳ್ಕೊಳ್ಬೇಕಾಗಿದೆ ಅಂತ ಹೇಳ್ಬಿಟ್ಟು ಅನ್ನೋನ್ ಪರ್ಸನ್ ಮೆಸೇಜ್ ಮಾಡ್ತಾ ಇರ್ತಾರೆ IPS ಅಧಿಕಾರಿ ಅಜಿತ್ ಸಿಂಗ್ಗೆ. ಅಜಿತ್ ಸಿಂಗ್ ತನಿಖೆಯನ್ನ ಆರಂಭ ಮಾಡ್ತಾರೆ. ಯಾರಪ್ಪ ಇವನು, ನನಗೆ ಅನ್ನೋನ್ ನಂಬರ್ ಇಂದ ಮೆಸೇಜ್ ಬರ್ತಿದೆ ಅಂತ. ಸೊ ಆಗ ನೋಡಿದ್ರೆ ಗೊತ್ತಾಗುತ್ತೆ, ಸತ್ತಿರುವ ವ್ಯಕ್ತಿ ವಿನೋದ್ ಇರ್ತಾನಲ್ವಾ, ಆತನ ಒಂದಿಷ್ಟು ಕುಟುಂಬ ಆಸ್ಟ್ರೇಲಿಯಾದಲ್ಲಿ ಹೋಗಿ ಸೆಟ್ಲ್ ಆಗಿರುತ್ತೆ. ಸೊ ಆ ಆಸ್ಟ್ರೇಲಿಯಾದಲ್ಲಿರುವಂತಹ ಒಬ್ಬ ಹುಡುಗ, ಅಂದ್ರೆ ಈ ವಿನೋದ್ ಅವರ ತಮ್ಮ ಅಂತಾನೆ ಹೇಳ್ಬೋದು, ಆತನೇ ಮೆಸೇಜ್ ಮಾಡಿರ್ತಾರೆ. ಅಜಿತ್ ಸಿಂಗ್ ಅವರು ನಿಜಕ್ಕೂ ಕೂಡ ಅದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತಾರೆ. ಆ ತನಿಖೆ ಅಧಿಕಾರಿಗಳಾಗಿರು ವಿನೋದ್ ಏನ್ ಕೇಸ್ ಇರುತ್ತಲ್ಲ, ಆ ವಿನೋದ್ನ ತನಿಖೆ ಅಧಿಕಾರಿಗಳಿಗೆ ಅಂತಂದ್ರೆ ಆ ತನಿಖೆ ಅಧಿಕಾರಿ ಹೆಸರು ಕೂಡ ಹೇಳ್ತೀನಿ, ದೀಪಕ್ ಕುಮಾರ್ ತನಿಖಾ ಅಧಿಕಾರಿಗೆ ಫೋನ್ ಮಾಡ್ತಾರೆ, ಕರೆ ಮೂಲಕ ಹೇಳ್ತಾರೆ. ದೀಪಕ್ ಕುಮಾರ್ ಅವರು ಇರೋ ಸತ್ಯಗಳನ್ನ ಹೇಳ್ತಾರೆ, ಹೇಗ್ ಸತ್ತ ವಿನೋದ್ ಅಂತ ಹೇಳ್ಬಿಟ್ಟು ಆ ಸತ್ಯಗಳನ್ನ ಹೇಳ್ತಾರೆ. IPS ಅಧಿಕಾರಿ ಅಜಿತ್ ಸಿಂಗ್ಗೆ ನಿಜಕ್ಕೂ ಸತ್ಯಗಳು ತಿಳಿಯುತ್ತೆ. ಈ ಆಸ್ಟ್ರೇಲಿಯಾದಲ್ಲಿರುವಂತಹ ಸಹೋದರ ಏನಿರ್ತಾನೆ, ತನ್ನ ಅತ್ತಿಗೆ ಮೇಲೆ ನನಗೆ ಡೌಟ್ ಇದೆ, ಅನುಮಾನ ಇದೆ ಅಂತ ಡೈರೆಕ್ಟ್ ಆಗಿ ಮೆಸೇಜ್ ಅನ್ನ ಕಳಿಸ್ತಾನೆ. ಅತ್ತಿಗೆ ಅಂತಂದ್ರೆ ವಿನೋದ್ ಅವರ ಹೆಂಡತಿ, ಕೊಲೆಯಾಗಿದ್ದು ವಿನೋದ್, ವಿನೋದ್ನ ಹೆಂಡತಿ ನಿಧಿ. ನಿಧಿ ಮೇಲೆ ನನಗೆ ನಂಬಿಕೆ ಇಲ್ಲ, ಡೌಟ್ ಇದೆ, ಒಂದ್ಸಲ ತನಿಖೆ ಮಾಡಬಹುದಲ್ವಾ ನೀವು, ಯಾರೋ ಒಬ್ಬ ಬಂದು ಸರೆಂಡರ್ ಆಗ್ಬಿಟ್ಟ ಅಂತ ಅಲ್ಲಿಗೆ ತನಿಖೆ ಬಿಟ್ಬಿಟ್ರೆ ಹೇಗೆ ಅಂತ ಕೇಳಿರ್ತಾರೆ. ಅದಕ್ಕೆ ಅಜಿತ್ ಸಿಂಗ್ IPS ಅಧಿಕಾರಿ, ತನಿಖಾ ಅಧಿಕಾರಿ ಯಾರು ದೀಪಕ್ ಕುಮಾರ್ ಅವ್ರ ಹತ್ರ ಹೋಗಿ ಈ ತರ ಮೆಸೇಜಸ್ ಬಂದಿದೆ, ಒಂದ್ ಸ್ವಲ್ಪ ತನಿಖೆಯನ್ನ ಚುರುಕುಗೊಳಿಸಿ ಮತ್ತೆ ತನಿಖೆಯನ್ನ ಆರಂಭ ಮಾಡಿ ಅಂತ ಹೇಳ್ತಾರೆ. ಈ ಕಾರಣಕ್ಕೋಸ್ಕರ ದಿಲೀಪ್ ಕುಮಾರ್ ಮತ್ತೆ ಆ ತನಿಖೆ ಫೈಲನ್ನ ಅಥವಾ ಆ ಒಂದು ಕೇಸ್ ಫೈಲನ್ನ ತೆಗೆಯೋಕೆ ಮುಂದಾಗ್ತಾರೆ. ಆಗ ನಿಜವಾದ ಸತ್ಯ ಬಯಲಿಗೆ ಬರುತ್ತೆ. ತಾನೇ ಕೊಲೆ ಮಾಡಿದ್ದಾಗಿ ಒಬ್ಬ ಹೋಗಿ ಸರೆಂಡರ್ ಆಗಿರ್ತಾನಲ್ಲ, ಆತನ ಹೆಸರು ದೇವ್ ಅಂತ. ದೇವ್ ಸತ್ಯವನ್ನ ಬಾಯ್ ಬಿಡೋಕೆ ಶುರು ಮಾಡ್ತಾನೆ. ಯಾಕಂತಂದ್ರೆ ಪೊಲೀಸರು ಬಿಡ್ತಾರ, ಅವ್ರ ಸ್ಟೈಲಲ್ಲೇ ಕೇಳಿರ್ತಾರೆ, ಯಾರು ಬಂದು ಸರೆಂಡರ್ ಆಗು ಅಂತ ಹೇಳಿದ್ರಪ್ಪ ನಿನಗೆ, ನೀನೇನಾ ಕೊಲೆ ಮಾಡಿದ್ದು ಅಂತ ಕೇಳೋಕೆ ಶುರು ಮಾಡ್ತಾರೆ. ಪೊಲೀಸ್ ಅವ್ರು ಹೆಂಗ್ ತನಿಖೆ ಮಾಡ್ತಾರೆ ಅಂತ ಗೊತ್ತೇ ಇದೆ ನಿಮ್ಗೆಲ್ಲ. ಸೊ ಆ ಒಂದು ತನಿಖೆಗೆ ಮಣಿದು ಸತ್ಯವನ್ನ ಹೇಳೋಕೆ ಮುಂದಾಗ್ತಾನೆ ದೇವ್. ಹಾಗಾದ್ರೆ ಯಾಕಾಯ್ತು ಆ ಕೊಲೆ? ಉದ್ಯಮಿ, ಪ್ರಸಿದ್ಧ ಉದ್ಯಮಿ ವಿನೋದ್ ಕೊಲೆ ಯಾಕಾಯ್ತು? ದುಡ್ಡಿಗೋಸ್ಕರ ಮಾಡ್ದ್ಯಾ? ಏನಕ್ಕೆ ಮಾಡ್ದೆ? ಈ ವಿಚಾರ ಹೇಳೋದಾದ್ರೆ ದೇವ್ ಹೇಳಿರೋದು ಇಷ್ಟೇ. ನನಗೊಬ್ಬ ಫ್ರೆಂಡ್ ಇದ್ದ, ಅವನ ಹೆಸರು ಸುಮೀತ್ ಅಂತ. ಆತ ಜಿಮ್ ನಲ್ಲಿ ಟ್ರೈನಿಂಗ್ ಮಾಡ್ತಿದ್ದ, ಅಂದ್ರೆ ಜಿಮ್ ಟ್ರೈನರ್ ಆಗಿದ್ದ. ಆತನಿಗೋಸ್ಕರ ಈ ಕೊಲೆ ಮಾಡಿದೆ ನಾನು ಅಂತ ಹೇಳ್ತಾರೆ. ಆಗ ತನಿಖಾ ಅಧಿಕಾರಿಗಳಿಗೆ ನಿಜಕ್ಕೂ ತಲೆ ಕೆಟ್ಟೋಗುತ್ತೆ, ಆತನಿಗೋಸ್ಕರ ವಿನೋದ್ ನನ್ನ ಸಾಯಿಸಿದ್ಯಾ ನೀನು ಅಂತ.
ಕತೆ ಇಲ್ಲಿಗೆ ಮುಗ್ದಿಲ್ಲ. ವಿನೋದ್ ಮತ್ತು ನಿಧಿ ಇಬ್ರು ಕೂಡ ಗಂಡ ಹೆಂಡತಿಯಾಗಿರ್ತಾರೆ. ಈ ನಿಧಿ ಅಂತ ಇದ್ದಾರಲ್ವಾ ಹೆಂಡತಿ, ವಿನೋದ್ನ ಹೆಂಡತಿ, ಈಕೆ ದಿನ ಜಿಮ್ಗೆ ಹೋಗ್ತಾ ಇರ್ತಾಳೆ. ಸೊ ಜಿಮ್ಗೆ ಹೋಗ್ತಾ ಇರ್ಬೇಕಾದ್ರೆ ಸುಮಿತ್ ಜೊತೆ, ದೇವ್ ಫ್ರೆಂಡ್ ಸುಮಿತ್ ಜೊತೆ ಕ್ಲೋಸ್ನೆಸ್ ಶುರುವಾಗುತ್ತೆ. ಜಿಮ್ ಟ್ರೈನರ್ ಆಗಿರ್ತಾನೆ ಈತ, ಕ್ಲೋಸ್ನೆಸ್ ಶುರುವಾಗುತ್ತೆ, ಅಕ್ರಮ ಸಂಬಂಧ ಏರ್ಪಡುತ್ತೆ. ಈ ಒಂದು ಕಾರಣಕ್ಕೋಸ್ಕರ ನಿಧಿ ಅವರು ಮನೆಗೆ ಹೋಗಿ ಗಂಡನ ಬಳಿ ಸರಿಯಾಗಿ ಮಾತನಾಡ್ತಾ ಇರೋದಿಲ್ಲ. ಗಂಡನಿಗೆ ಅನುಮಾನ ಬರುತ್ತೆ, ಕೇಳ್ತಾರೆ, ಯಾಕಮ್ಮ ಮಾತಾಡ್ತಾ ಇಲ್ಲ, ಯಾಕೆ ಜಗಳ ಮಾಡ್ತಿದ್ಯಾ ಅಂತ ಕೇಳ್ತಾನೆ ವಿನೋದ್. ಆಗ ಅವಳು ಏನೂ ಇಲ್ಲ ಅಂತ ಹೇಳ್ತಾಳೆ. ವಿನೋದ್ಗೆ ಸತ್ಯಗಳು ಗೊತ್ತಾಗೋಕೆ ಶುರುವಾಗತ್ತೆ. ಜಿಮ್ ಟ್ರೈನರ್ ಸುಮಿತ್ ಅನ್ನುವಂತಹ ಹುಡುಗ ಇವಳ ಜೊತೆ ಇದ್ದಾನೆ, ಇವರಿಬ್ರು ಅಕ್ರಮ ಸಂಬಂಧದಲ್ಲಿ ಇದ್ದಾರೆ ಅಂತ. ವಿನೋದ್ ವಾರ್ನಿಂಗ್ ಕೂಡ ಮಾಡ್ತಾರೆ, ಹಂಗೆಲ್ಲ ಮಾಡಬಾರ್ದು ಅಂತ. ಬಟ್ ನಿಧಿ ಕೇಳೋ ಹಂತದಲ್ಲಿ ಇರ್ಲಿಲ್ಲ ಆಗ. ಅದು ನಿಧಿಗೆ ಇರಿಟೇಷನ್ ಆಗ್ತಾ ಇತ್ತು. ಮತ್ತೆ ಅವಳು ಹೋಗಿ ಸುಮಿತ್ ಹತ್ರ, ಸುಮಿತ್ ಅಂದ್ರೆ ಈ ಜಿಮ್ ಟ್ರೈನರ್ ಅಥವಾ ಈಕೆಯ ಗೆಳೆಯ ಅಂತಾನೆ ಹೇಳ್ಬೋದು, ಆತನ ಹತ್ರ ಹೋಗಿ ಹೇಳ್ತಾಳೆ ಹಿಂಗೆ ಹಿಂಗೆ ಆಗ್ತಾ ಇದೆ ಅಂತ. ಇವರಿಬ್ರು ಸೇರ್ಕೊಂಡು ವಿನೋದ್ಗೆ ಸ್ಕೆಚ್ ಹಾಕ್ತಾರೆ, ಸಾಯಿಸ್ಬಿಡೋಣ ಅಂತ. ವಿನೋದ್ನನ್ನ ಹೇಗ್ ಸಾಯಿಸೋದು ಅಂತ ಪ್ಲಾನ್ ಕೂಡ ಮಾಡ್ತಾರೆ, ಆಕ್ಸಿಡೆಂಟಲ್ ಸಾಯಿಸ್ಬಿಡೋಣ ಅಂತ. ಆಗ ವಿನೀತ್ ಅವರು, ವಿನೀತ್ ಈತ ಬಾಯ್ ಫ್ರೆಂಡ್ ಅಂತ ಹೇಳಿದ್ನಲ್ಲ, ವಿನೀತ್ ಒಂದು ಐಡಿಯಾ ಕೊಡ್ತಾನೆ. ನನ್ನ ಫ್ರೆಂಡ್ ಒಬ್ಬ ಇದ್ದಾನೆ ದೇವ್ ಅಂತ ಹೇಳಿ, ಆತನನ್ನ ಬೇಕಾದ್ರೆ ಯೂಸ್ ಮಾಡ್ಕೊಳ್ಬಹುದು, ಆತ ಟ್ರಕ್ ಡ್ರೈವರ್ ಅಂತ ಹೇಳ್ತಾನೆ. ಆತನಿಗೆ 10 ಲಕ್ಷವನ್ನ ಕೊಡಲಾಗತ್ತೆ. 10 ಲಕ್ಷವನ್ನ ಇಟ್ಕೊಂಡು ಆತ ಈ ಪ್ಲಾನ್ ಅನ್ನ ಮಾಡಿರ್ತಾನೆ. ಅಂದ್ರೆ ಟ್ರಕ್ ಚಾಲಕ ಹೋಗ್ಬೇಕಾದ್ರೆ ವಿನೀತ್ ಹೋಗೋ ಕಾರಿಗೆ ಡಿಕ್ಕಿಯನ್ನ ಹೊಡಿತಾರೆ. ಅದೃಷ್ಟವಶಾತ್ ವಿನೋದ್ ಪ್ರಾಣವನ್ನ ಕಳ್ಕೊಳ್ಳೋದಿಲ್ಲ ಆ ಒಂದು ಆಕ್ಸಿಡೆಂಟ್ ನಲ್ಲಿ. Plan A flop. ಈಗ ಪ್ಲಾನ್ ಬಿ ಕಡೆಗೆ ಹೋಗ್ತಾರೆ. ದೇವ್ನಿಗೆ ಹೇಳಿ ಕೊಲೆ ಮಾಡಿಸ್ಬಿಡೋಣ, ಆಮೇಲೆ ದೇವ್ನನ್ನೇ ತೆಗೆದುಕೊಂಡು ಕರ್ಕೊಂಡು ಹೋಗಿ ಅಥವಾ ಅವನೇ ಹೋಗಿ ಪೊಲೀಸರಿಗೆ ಸರೆಂಡರ್ ಆಗ್ಬಿಡ್ಲಿ, ಅವನಿಗೆ ಎಷ್ಟು ಅಮೌಂಟ್ ಬೇಕೋ ಅಷ್ಟು ಸೆಟಲ್ಮೆಂಟ್ ಮಾಡ್ಬಿಡೋಣ ಅಂತ. ಅದಕ್ಕೆ ದೇವ್ ಕೂಡ ಒಪ್ಕೊಂತಾನೆ. ಅದೇ ರೀತಿ ಒಂದು ಕಡೆ ಅಂತಂದ್ರೆ ಹರಿಯಾಣದಲ್ಲಿ ಹೋಗ್ತಾ ಇರ್ಬೇಕಾದ್ರೆ ವಿನೋದ್ ಅವರು ಕಾರನ್ನ ನಿಲ್ಸ್ಕೊಂಡಿರ್ತಾರೆ. ಆ ಒಂದು ಸಮಯದಲ್ಲಿ ಈತ ಗುಂಡಿನಿಂದ ದಾಳಿಯನ್ನ ಮಾಡ್ತಾರೆ, ಅವರು ಸಾವನ್ನಪ್ತಾರೆ. ಅದಾದ ನಂತರ ತನಿಖೆ ಶುರುವಾಗುತ್ತೆ. ಆಮೇಲೆ ಈ ಪ್ಲಾನ್ ಬಿ ಪ್ರಕಾರ ದೇವೇ ಹೋಗಿ ಪೊಲೀಸರಿಗೆ ಸರೆಂಡರ್ ಆಗ್ತಾರೆ. ಈ ವಿಚಾರವನ್ನ ದೇವ್ ತನಿಖೆಯಲ್ಲಿ ಅಥವಾ ಪೊಲೀಸರು ಅವ್ರ ಸ್ಟೈಲಲ್ಲಿ ಬಾಯಿ ಬಿಡಿಸಿದಾಗ ಆತ ಬಾಯಿ ಬಿಟ್ಟಿರ್ತಾನೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೊಲೀಸ್ ತನಿಖಾ ಅಧಿಕಾರಿ ದೀಪಕ್ ಕುಮಾರ್ ಇನ್ನೂ ಕೂಡ ತಡ ಮಾಡಿದ್ರೆ ಸರಿಯಾಗಲ್ಲ ಅಂತ ಹೇಳಿ ನಿಧಿ ಹಾಗೆ ಆಕೆಯ ಬಾಯ್ ಫ್ರೆಂಡ್ ಸುಮಿತ್ ಇಬ್ಬರನ್ನೂ ಕೂಡ ಅರೆಸ್ಟ್ ಮಾಡಿ ಕರ್ಕೊಂಡ್ ಬರ್ತಾರೆ. ಆಗ ಕೇಳ್ತಾರೆ, ಯಾಕಮ್ಮ ಹಿಂಗ್ ಮಾಡ್ದೆ ಅಂತ. ಆಕೆ ಇರೋ ಸತ್ಯವನ್ನ ಹೇಳ್ತಾರೆ, ನಾನು ಸುಮಿತ್ ಜೊತೆ ಜೀವನವನ್ನ ಸಾಗಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ, ವಿನೋದ್ ಅದಕ್ಕೆ ಅಡ್ಗಾಲ್ ಹಾಕ್ತಾ ಇದ್ದ, ವಿನೋದ್ ನನ್ನ ಜೊತೆ ಜಗಳ ಮಾಡ್ತಾ ಇದ್ದ, ಆತನಿಗೆ ಎಷ್ಟು ಹೇಳಿದ್ರು ಸಮಾಧಾನ ಆಗ್ತಾ ಇರ್ಲಿಲ್ಲ, ಆತ ನನ್ಗೆ ಬುದ್ಧಿವಾದ ಹೇಳ್ತಾ ಇದ್ದ, ಇದ್ಯಾವುದೂ ನನಗಿಷ್ಟ ಆಗಿರ್ಲಿಲ್ಲ, ಅದಕ್ಕೆ ಈ ಕೆಲಸವನ್ನ ಮಾಡ್ದೆ ಅಥವಾ ಮಾಡಿಸ್ದೆ ಅಂತ ಒಪ್ಕೊಳ್ತಾಳೆ. ಇದಕ್ಕೆಲ್ಲ ದುಡ್ಡೆಲ್ಲಿಂದ ಬಂತು ನಿನಗೆ, ಇಷ್ಟೊಂದು ದೊಡ್ಡ ದುಡ್ಡು ಇರ್ಲಿಲ್ವಲ್ಲ ನಿನ್ ಹತ್ರ ಅಂತ ಪೊಲೀಸರು ಕೇಳಿದಾಗ, ವಿಮೆ ಪಾಲಿಸಿ ಮಾಡ್ಸಿರ್ತಾನಲ್ಲ ವಿನೋದ್, ಆ ಪಾಲಿಸಿಯ ಹಣ ಕ್ಲೈಮ್ ಆಗಿರುತ್ತೆ, ಅದರಿಂದ ನಾನು ಈತನಿಗೆ ಸೆಟ್ಲ್ಮೆಂಟ್ ಮಾಡಿದೆ, ದೇವ್ಗೆ ಸೆಟ್ಲ್ಮೆಂಟ್ ಮಾಡಿದೆ, ಹಾಗೆ ನನ್ನ ಒಂದು ಖರ್ಚಿಗೂ ಕೂಡ ಇಟ್ಕೊಂಡೆ, ನಾವಿಬ್ರು ಸುಖವಾಗಿರೋದಕ್ಕೂ ಕೂಡ ಸ್ಕೆಚ್ ಹಾಕೊಂಡಿದ್ದೆ ನಾನು, ನನ್ಗೆ ದುಡ್ಡು ಬಂದಿತ್ತು ಅಂತ ಒಪ್ಕೊಳ್ತಾಳೆ. ಇವರಿಬ್ಬರ ಈ ಒಂದು ಕೃತ್ಯ ಅಥವಾ ನಿಧಿ ಅಥವಾ ಸುಮಿತ್ ಇಬ್ಬರ ನಡುವಿರುವಂತಹ ಸಂಬಂಧ ಒಂದು ಕೊಲೆಗೆ ಅಂತ್ಯವಾಗಿದೆ. ಅಕ್ರಮ ಸಂಬಂಧವನ್ನ ಇಟ್ಕೊಂಡಿರುವಂತಹ ನಿಧಿ ತನ್ನ ಗಂಡನನ್ನೇ ಸಾಯಿಸಿದ್ದಾಳೆ. ನಿಜಕ್ಕೂ ಡಿವೋರ್ಸ್ ಕೊಟ್ಟಿದ್ರೆ ಮುಗ್ದೋಗ್ತಿತ್ತು, ಡಿವೋರ್ಸ್ ತಗೊಂಡಿದ್ರೆ ಮುಗ್ದೋಗ್ತಿತ್ತು. ಆತನನ್ನ ಕೊಲೆ ಮಾಡುವಂತಹ ಪರಿಸ್ಥಿತಿ ಯಾಕೆ ನಿರ್ಮಾಣವಾಯಿತು? ಇವರಿಬ್ಬರ ಅಕ್ರಮ ಸಂಬಂಧದ ನಡುವೆ ವಿನೋದ್ನಂತಹ ಅಮಾಯಕನ ಪ್ರಾಣ ಹೋಗಿದೆ. ಈ ವಿಚಾರವನ್ನ ಕೇಳಿ ಪೊಲೀಸರು ದಂಗಾಗಿದ್ದಾರೆ. ಎಷ್ಟು ಕೆಟ್ಟ ಸುಳ್ಳನ್ನ ಮುಚ್ಚಿಟ್ಟಿದ್ಯಾ ನೀನು ಅಂತ ತನಿಖೆ ಅಲ್ಲಿಗೆ ಮೊಟಕುಗೊಳಿಸ್ಬಿಟ್ಟಿದ್ರು. ಯಾವಾಗ ದೇವ್ ಬಂದು ಸರೆಂಡರ್ ಆಗ್ತಾನೋ ಆಗ. ಆಸ್ಟ್ರೇಲಿಯಾದಿಂದ ಫೋನ್ ಬರ್ದೇ ಹೋಗಿದ್ರೆ, ಆಸ್ಟ್ರೇಲಿಯಾದಿಂದ ಮೆಸೇಜ್ ಬರ್ದೇ ಹೋಗಿದ್ರೆ ನಿಜಕ್ಕೂ ಪೊಲೀಸರು ಈ ತನಿಖೆ ಅಲ್ಲಿಗೆ ಮುಗ್ದು ಹೋಗಿತ್ತು ಅಂತ ಅನ್ಕೊಂಡಿರ್ತಿದ್ರು. ಮೊದಲಿಗೆ ಹೇಳ್ದಂಗೆ ನಿಜಕ್ಕೂ ಸತ್ಯಕ್ಕೆ ಎಂದೂ ಕೂಡ ಸಾವಿಲ್ಲ, ಸುಳ್ಳಿಗೆ ಭವಿಷ್ಯ ಕೂಡ ಇಲ್ಲ. ಇದಿಷ್ಟು ಈ ಹೊತ್ತಿನ ಸುದ್ದಿಯಾಗಿತ್ತು ಅಥವಾ ಕ್ರೈಮ್ ಸುದ್ದಿಯಾಗಿತ್ತು ಅಂತಾನೆ ಹೇಳ್ಬೋದು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Karnataka TV, ಇದು ಕನ್ನಡಿಗರ ಧ್ವನಿ.